ಸೌಜನ್ಯ ಪ್ರಕರಣದ ಬಗ್ಗೆ ಎಷ್ಟೆಲ್ಲ ವಾದ ವಿವಾದಗಳು ನಡೀತಾ ಇದೆ ಅನ್ನೋದನ್ನು ನಾವೆಲ್ಲರೂ ನೋಡ್ತಾ ಇದ್ದೇವೆ. ವಿಪರ್ಯಾಸ ಅಂದರೆ ಸೌಜನ್ಯ ಕೇಸಿಗೆ ಸಂಬಂಧಿಸಿದಂತೆ ಆರೋಪಿಗಳ ಬಂಧನ ಇಲ್ಲಿವರೆಗೂ ಆಗಿಲ್ಲ. ಆದರೆ ಸೌಜನ್ಯ ಎಂಬ ಅಮಾಯಕ ಹುಡುಗಿಯ ಜೀವ ಹೋಗಿರೋದಂತೂ ಸತ್ಯ. ಆಕೆಯ ಮೇಲೆ ಅತ್ಯಾಚಾರದಂತಹ ಹೀನ ಕೃತ್ಯ ನಡೆದಿರುವುದು ಕೂಡ ಅಷ್ಟೇ ಸತ್ಯ. ಹೀಗಿದ್ದ ಮೇಲೆ ಆಕೆಯನ್ನು ಉರಿದು ಮುಕ್ಕಿದ ಪಾಪಿಗಳ ಹೆಡೆಮುರಿ ಕಟ್ಟಿಲ್ಲ ಅಂದರೆ ಅದು ನಮ್ಮ ವ್ಯವಸ್ಥೆಯ ಅಣಕ ಅಲ್ಲದೆ ಮತ್ತೇನು? ಅಷ್ಟು ಬರ್ಬರವಾಗಿ ಆ ಹೆಣ್ಣು ಮಗಳನ್ನು ಕೊಂದ ಪಾಪಿಗಳಿಗೆ ಶಿಕ್ಷೆ ಆಗಲೇಬೇಕಲ್ವಾ? ಆ ಪ್ರಕರಣದಲ್ಲಿ ಯಾವ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಅವರ ವಿರುದ್ಧವೂ ಕ್ರಮ ಆಗಬೇಕಲ್ಲ? ಈ ವಿಚಾರವನ್ನು ಇಟ್ಟುಕೊಂಡಷ್ಟೇ ನಮ್ಮ ಧ್ವನಿಯನ್ನು ಎತ್ತುವ ಕೆಲಸವನ್ನು ಒಂದು ಜನಪರ ಮಾಧ್ಯಮವಾಗಿ PUBLIC IMPACT ಮಾಡ್ತಿದೆ. ಆದರೆ ಈ ಗಂಭೀರ ಪ್ರಕರಣವನ್ನು ಅತಿ ಎಳಸು ಹುಡುಗರು ಕೂಡ ಮೋಜಿನಾಟ ಮಾಡಿಕೊಂಡಿರುವುದು ತೀರಾ ತೀರಾ ಹೇಸಿಗೆ ಹುಟ್ಟಿಸುತ್ತಿದೆ. ಛೇ, ಎಂಥ ಹೀನ ಮನಸ್ಥಿತಿಯವರೆಲ್ಲ ಈ ಪ್ರಕರಣವನ್ನು ಹೇಗೆಲ್ಲ ದುರ್ಬಳಕೆ ಮಾಡಿಕೊಳ್ತಾ ಇದ್ದಾರೆ ಅನ್ನೋದು ನಿಜಕ್ಕೂ ಅಸಹ್ಯ ಮೂಡಿಸುತ್ತಿದೆ. ಸದ್ಯ ಆ ಲಿಸ್ಟ್ನಲ್ಲಿ ಬರೋ ಮೊದಲ ಹೆಸರೇ ಧರ್ಮರಕ್ಷಕನ ಸೋಗಿನಲ್ಲಿರುವ ಈ ಸುಮಂತ್. ಈತ ಬರೀ ಸುಮಂತ್ ಅಲ್ಲ, ನಟೋರಿಯಸ್ ಸುಮಂತ್. ವಯಸ್ಸು 19. ಈತನಿಗೆ ಪ್ರಚಾರಗೀಳು. ಹಾಗಾಗಿಯೇ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ತೊಪ್ಪನಹಳ್ಳಿಯ ಈ ಕಿರಾತಕ ಬಾರ್ನಲ್ಲಿ ಮಾಡ್ತಿದ್ದ ಸಪ್ಲೈಯರ್ ಕೆಲಸ ಬಿಟ್ಬಿಟ್ಟು ಧರ್ಮರಕ್ಷಕನ ಸೋಗಿನಲ್ಲಿ ದುಡ್ಡು ಮಾಡೋಕೆ ನಿಂತೇ ಬಿಟ್ಟ. ಅದಕ್ಕೆ ತಕ್ಕನಾಗಿ ನನಗೆ ಅವ್ರು ಗೊತ್ತು ಇವ್ರು ಗೊತ್ತು ಅಂತ ಒಂದಷ್ಟು ಮಂದಿಯ ಜೊತೆ ಹೋಗಿ ಸೆಲ್ಫಿ ತಗೊಳ್ಳೋದು ನೋಡಿದ್ರಾ, ನನ್ನ ಲೆವೆಲ್ ಹೇಗಿದೆ ಅಂತ ಬಿಟ್ಟಿ ಶೋಕಿ ಕೊಡೋದನ್ನು ಕಾಯಕ ಮಾಡ್ಕೊಂಡ್ಬಿಟ್ಟ. ಎಳಸು ಮಕ್ಕಳಿಗೂ ಆಹಾರವಾಗಿ ಬಿಡ್ತು ಸೌಜನ್ಯ ಪ್ರಕರಣ. ಏನ್ ಕೇಳ್ತೀರಾ ಬಿಟ್ಟಿ ಬಿಲ್ಡಪ್ ಸುಮಂತ್ನ ರಾಮಾಯಣ. ಹೌದು, ಸೌಜನ್ಯ ಪ್ರಕರಣ ನಡೆದಿದ್ದು 2012ರಲ್ಲಿ. ಈಗ ಆ ಪ್ರಕರಣ ನಡೆದು ಬರೋಬ್ಬರಿ 13 ವರ್ಷ ಮುಗಿದೇ ಹೋಯ್ತು. ಆ ಸಮಯದಲ್ಲಿ ಈ ಸೀಂಗಳಿಕನಿಗೆ 6 ವರ್ಷನೂ ಆಗಿರಲಿಲ್ಲ. ಅಂದರೆ ಸೌಜನ್ಯ ಪ್ರಕರಣ ಆಳ ಅರಿವಿನ ಒಂದಷ್ಟು ಜ್ಞಾನವೂ ಕೂಡ ಈತನಿಗಿರಲಿಲ್ಲ. ಆದರೆ ಸೋಷಿಯಲ್ ಮೀಡಿಯಾವನ್ನು ಬಂಡವಾಳ ಮಾಡಿಕೊಂಡು ಈ ನಟೋರಿಯಸ್ ಹುಡುಗ ತಾನು ಧರ್ಮರಕ್ಷಕ ಅಂತ ಸ್ವಯಂ ಘೋಷಣೆ ಮಾಡಿಕೊಂಡು ಧರ್ಮಸ್ಥಳದ ಪರ ಹೋರಾಟ ಮಾಡ್ತೀನಿ ಅಂತ ಬಿಟ್ಟಿ ಬಿಲ್ಡಪ್ ಕೊಟ್ಟು ಬಿಟ್ಟ. ಎಷ್ಟೇ ಬಾಯಿ ಬಡ್ಕೊಂಡ್ರೂ ಯಾರೂ ಕೂಡ ನನ್ನ ಬಗ್ಗೆ ಮಾತಾಡ್ತಿಲ್ಲ ಅಂದ್ಕೊಂಡವನಿಗೆ ಒಳೆದಿದ್ದೇ ಆ ಯೂಟ್ಯೂಬರ್ ಚಂದನ್ ಗೌಡ. ಚಂದನ್ ಧರ್ಮಸ್ಥಳದ ಪ್ರಕರಣದ ಬಗ್ಗೆ ವಿಡಿಯೋ ಮಾಡೋದನ್ನು ನೋಡಿದ ಈ ಪುಡಾರಿ ತನಗೆ ಚೆನ್ನಾಗಿ ಪರಿಚಯವಿದ್ದ ಚಂದನ್ಗೆ ಕೆಡ್ಡ ತೋರಲು ರೆಡಿಯಾದ.
ಮುಂದೆ ಈತನಿಗೆ ತಾನೇ ಆ ಕೆಡ್ಡದಲ್ಲಿ ಬಿದ್ದು ವಿಲವಿಲ ಒದ್ದಾಡ್ತೀನಿ ಅಂತ ಗೊತ್ತಿರಲಿಲ್ಲ ಅನಿಸುತ್ತೆ. ಹಾಗಾಗಿ ಚಂದನ್ ಗೌಡ 50 ಲಕ್ಷ ತಗೊಂಡಿದ್ದಾನೆ, ಬಟ್ಟೆ ಅಂಗಡಿ ಮಾಡಿದ, ಅದು ಇದು ಅಂತ ಬೊಗಳೇ ಬಿಟ್ಟ. ಇದನ್ನೇ ನಿಜ ಅಂತ ನಂಬಿದ್ದ ಒಂದಷ್ಟು ಮಂದಿ ಯೂಟ್ಯೂಬರ್ಗಳು, ಟಿವಿಗಳು ಕೂಡ ಸುದ್ದಿಯನ್ನು ಪ್ರಸಾರ ಮಾಡಿದ್ದೇ ಮಾಡಿದ್ದು. ನೋಡಿ ನಮ್ಮಣ್ಣ ಸುಮಂತಣ್ಣ ಫುಲ್ ಬ್ಯುಸಿ ಆಗಿಬಿಟ್ಟ, ಕೊನೆಗೂ ತಾನು ಅಂದ್ಕೊಂಡಿದ್ದು ಸಕ್ಸಸ್ ಆಯಿತು ಅಂತ ಅಣ್ಣನಿಗೆ ಖುಷಿಯೋ ಖುಷಿ.
ಬ್ಯುಸಿನೇ ಇಲ್ಲ ಬ್ರೋ. ಆ ಚಾನಲ್ ಅವರು ಈ ಚಾನಲ್ ಅವರು ಹಾಕೊಂಡ್ ರುಬ್ತವ್ರೆ ನನ್ನ. ಅಯ್ಯೋ ಗ್ಯಾರಂಟಿ ಅವರು ಬನ್ನಿ ಸರ್ ಡಿಬೇಟ್ ಕೊರಿ ಅಂತವ್ರೆ. ನಾನು ನೋಡ್ತಾವ್ನಿ, ಯಮ್ಮ ಇವಳು ರಾಧಾಕವಳಲ್ಲ ಸರಿಲ್ಲ ಯಮ್ಮ ಎಲ್ಲ ವಿಕಾಸ್ ಬ್ರೋ ಹೋಗ್ಬೇಡ ಅಂದ್ರು. ಕೀರ್ತಿ ಕಿರಿ ಕೀರ್ತಿ ಅನ್ನೋ ಒಂದ್ಸಲಿ ಕೇಳ್ತೀನಿ, ಏ ನೆಕ್ಸ್ಟ್ ಲೆವೆಲ್ ಸದ್ದು.
ಅಯ್ಯೋ ಟಿವಿ ಅವರು ಬಿಡ್ತಿಲ್ಲ, ಫೋನೋ ಫೋನು, ನಮ್ಮಲ್ಲಿಗೆ ಬನ್ನಿ ನಮ್ಮಲ್ಲಿಗೆ ಬನ್ನಿ ಅಂತ ಟಾರ್ಚರೋ ಟಾರ್ಚರು. ಎಸ್, ಯಾವಾಗ ಯೂಟ್ಯೂಬರ್ ಚಂದನ್ ಮೇಲೆ ಆರೋಪ ಮಾಡಿದ್ನೋ ತಾನೊಬ್ಬ ಸೆಲೆಬ್ರಿಟಿ ಆದೆ ಅಂತ ಅಣ್ಣ ಸುಮಂತಣ್ಣ ಬೀಗಿದ್ದೋ ಬೀಗಿದ್ದು. ಏನಂತ ಕೇಳ್ತೀರಾ, ನನಗೆ ಟೈಮ್ ಕೊಡ್ತಿಲ್ಲ, ನಮ್ಮಲ್ಲಿಗೆ ಬನ್ನಿ ನಮ್ಮಲ್ಲಿಗೆ ಬನ್ನಿ ಅಂತ ಟಿವಿ ಅವರು ಟಾರ್ಚರ್ ಕೊಡ್ತಾರೆ. ಆ ರಾಧಕ್ಕ ಇದ್ದಾಳೆ ಅಲ್ವಾ, ಅವಳು ಅಂತ ಸರಿನೇ ಇಲ್ಲ. ಎಕ್ಸ್ಟ್ರೀಮ್ ಲೆವೆಲ್ಗೆ ನನ್ನ ವಿಡಿಯೋ ವೈರಲ್ ಆಗಿದೆ, ಅದು ಇದು ಅಂತ ಅಣ್ಣ ಪುಂಗಿದ್ದೋ ಪುಂಗಿದ್ದು. ಅಣ್ಣನ ಅಲ್ಲಲ್ಲ ಸುಮಂತಣ್ಣನ ಭ್ರಮಲೋಕ ಹೇಗಿತ್ತು ಅನ್ನೋದನ್ನು ನೀವೇ ಒಮ್ಮೆ ನೋಡೇ ಬಿಡಿ.
ಯಮ್ಮ ಇವಳು ರಾಧಾಕವಳಲ್ಲ ಸರಿಲ್ಲ ಯಮ್ಮ ಎಲ್ಲ ವಿಕಾಸ್ ಬ್ರೋ ಹೋಗ್ಬೇಡ ಅಂದ್ರು. ಕೀರ್ತಿ ಕಿರಿ ಕೀರ್ತಿ ಅನ್ನೋ ಒಂದ್ಸಲಿ ಕೇಳ್ತೀನಿ, ಅಣ್ಣ ಹೋಗು ಅಂದ್ರೆ ಹೋಗ್ತೀನಿ. ಏ ನೆಕ್ಸ್ಟ್ ಲೆವೆಲ್ ಸದ್ದು. ಓಸಿ ಆ ಮೀಡಿಯಾದವ್ರು ಈ ಮೀಡಿಯಾದವ್ರು ಅದ್ ಯಾವ್ದೋ ಇನ್ನೊಂದ್ ಮೀಡಿಯಾದವ್ರು ಬೇರೆ, ಯಾವ್ದೋ media ಹೇಳಿದ್ರು ನಂಗೆ ಮರ್ತೋಯ್ತು. ಅದ್ ಯಾರೋ ಇನ್ನೊಂದ್ ಮೀಡಿಯಾದವ್ರು ಬೇರೆ ನನ್ನ ಬನ್ನಿ ಮಾತಾಡಿ. ಅಯ್ಯೋ ಶಿವ, ನನ್ಗೆ ಹೆಂಗ ಆಗ್ಬಿಡೋದು ಅಂದ್ರೆ ಒಟ್ ಎಕ್ಸ್ಟ್ರೀಮ್ ಲೆವೆಲ್ ವೈರಲ್.
ಪಾಸಿಟಿವ್ ಆಗೈತೈತಾ ನೆಗೆಟಿವ್ ಆಗೈತೈತಾ?
ನೆಗೆಟಿವ್ ಪಾಸಿಟಿವ್ ಹೆಂಗೋ ಒಂದು.
ಎರಡೇ ದಿನ ಕೊನೆಗೂ ಬೆತ್ತಲಾಗೆ ಬಿಟ್ಟ ಸುಮಂತ. ಚಂದನ್ ವಿರುದ್ಧ ಸುಮ್ಮನೆ ಆರೋಪ, ಸತ್ಯ ಕಕ್ಕಿದ ಕಿರಾತಕ.
ಇನ್ನೊಂದ್ 15 ದಿವಸ ನೋಡಿ ಚಂದನ್ ಗೌಡನ್ ಹೆಂಗ್ ಬೆಳೆಸ್ತೀವಿ ಅಂತ, ಚಂದನ್ ಗೌಡನ್ ಹೆಂಗೆ ಬೀದಿಗೆ ಬೆಳೆಸ್ತೀವಿ ಅನ್ಬಿಟ್ಟು ಇನ್ 15 ದಿವಸ ನೋಡಿ.
ನಾವು ಪ್ಲಾನ್ ಪ್ರಕಾರ ಹೋಗಿದ್ದು ಬೆಳಗ್ಗೆ, ಬಟ್ news ಅಲರ್ಟ್ ಸೇರಿಸಿದ್ದು ನಾನು. ಚಂದನ್ ಗೌಡನ್ನ ಲೀಸ್ಟಲ್ಲೇ ಇರ್ಲಿಲ್ಲ, ಇವ್ರುಗಳು ಮಾತ್ರ ಇದ್ರು.
ಹೌದು ವೀಕ್ಷಕರೇ, ಈ ಸುಮಂತ ಇದಾನಲ್ಲ, ಅಲ್ಲಲ್ಲ ಈ ಕಿರಾತಕ ಇದಾನಲ್ಲ, ಇವನು ಬರೀ ಫಟಿಂಗನಲ್ಲ, ಬಲೇ ಫಟಿಂಗ ಇವನು. ಹಾಗಾಗಿಯೇ ಸೌಜನ್ಯ ಪ್ರಕರಣದಂಥ ಗಂಭೀರ ವಿಚಾರದಲ್ಲಿ ತುಂಬ ಕೀಳು ಮಟ್ಟದಾಗಿ ಯೋಚನೆ ಮಾಡಿ ವಿಡಿಯೋ ಮಾಡಲು ಮುಂದಾದ. ವಿಪರ್ಯಾಸ ಅಂದರೆ ತಾನೊಬ್ಬ ಧರ್ಮರಕ್ಷಕ, ಧರ್ಮಸ್ಥಳದ ಪರ ಹೋರಾಡ್ತೀನಿ ಅಂತ ಪವಿತ್ರ ಸ್ಥಳದ ವಕ್ತಾರನಂತೆ ಇನ್ನೂ ಮುಖದಲ್ಲಿ ಸರಿಯಾಗಿ ಮೀಸೆ ಮುಡದಿದ್ರೂ ಫೋಸ್ ಕೊಡಲು ರೆಡಿಯಾಗಿದ್ದ. ಆದರೆ ಕಳ್ಬೆಕ್ಕಿನ ಕಳ್ಳಾಟ ಶುರುವಿನಲ್ಲೇ ರಿವೀಲ್ ಆಗಿಬಿಡ್ತು ಕಣ್ರಿ. ಇದೀಗ ತಾನು ಹೇಳಿದ್ದ ಸುಳ್ಳಿಗೆ ದಾಖಲೆಯನ್ನು ಕೊಡೋಕ್ಕೂ ಆಗದೆ ತಾನು ಹೇಳಿದ್ದು ಸುಳ್ಳು ಅಂತ ಸ್ವತಃ ತಾನೇ ಒಪ್ಪಿಕೊಳ್ಳುವ ಮೂಲಕ ಕಂಪ್ಲೀಟ್ ಬೆತ್ತಲಾಗಿದ್ದಾನೆ ಈ ನೀಚ ಮನಸ್ಥಿತಿಯ ಬಾಲಕ.
ನಮ್ಮನ್ ಹೇಳ್ತಾವನಿ ಅವ್ನ ಅಮ್ಮನ್ ಸರಿ ಇರಲ್ಲ, ಅಮ್ಮನ್ ಯಾವನ್ಗೆ ಹೆದ್ರಿಕೊಳ್ಳಲ್ಲ. ಇಲ್ಲ ನಿನ್ ಸಾಟದ್ ನ್ಯಾಯ ಇದ್ರೆ ಬಾ ನೀನು. ನಾವು ಮೆಂಟ್ಲು ನನ್ ಮಕ್ಳು, ನಾನ್ ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ.
ನಾನು ಮೆಂಟ್ಲು, ಹುಚ್ಚು ನನ್ ಮಗ, ಯಾವ ಲೆವೆಲ್ಗೆ ಬೇಕಾದರೂ ಇಳಿತೀನಿ ಎಂದ ನಟೋರಿಯಸ್. ಯಾವಾಗ ತನ್ನ ಬಣ್ಣ ಬಯಲಾಯ್ತೋ ಈ ಹುಚ್ಚಿಡ್ಕ ಅಂಡು ಸುಟ್ಟ ಬೆಕ್ಕಿನಂತೆ ಅತ್ತಿಂದ ಇತ್ತ ಇತ್ತಿಂದ ಅತ್ತ ಓಡಾಡ್ತಿದ್ದಾನೆ. ಕಂಪ್ಲೀಟ್ ಹುಚ್ಚನಾಗಿ ಬಿಟ್ಟಿದ್ದಾನೆ. ಇದನ್ನು ಸ್ವತಃ ಅವನೇ ಒಪ್ಪಿಕೊಂಡು ಬಿಟ್ಟವನೇ, ನನಗೆ ಹುಚ್ಚು ಹಿಡಿದಿದೆ ಅನ್ನೋದನ್ನು. ಹಾಗಾಗಿಯೇ ತನ್ನ ಧರ್ಮರಕ್ಷಕನ ಸೋಗನ್ನು ಕಳಚಿದ ಚೇತನ್ನನ್ನು ತುಮಕೂರು ಮೂಲದ ಸ್ನೇಹಿತನಿಗೆ ಕರೆ ಮಾಡಿ ಜೀವ ಬೆದರಿಕೆ ಹಾಕಿದ್ದಾನೆ. ನಿನ್ನನ್ನು ನೋಡ್ಕೊಳ್ತೀನಿ, ತಾನು ಏನೆಂದು ತೋರಿಸ್ತೀನಿ, ಸರಿಯಿಲ್ಲ ನಾನು ಅಂತ ಥೇಟ್ ನಟೋರಿಯಸ್ ಮಾತಾಡಿದ ಹಾಗೆ ಕುತಂತ್ರಿ ಬಾಲಕ ಅವನು ಏನಂದ ಅನ್ನೋದನ್ನು ನೀವೇ ಸ್ವತಃ ನಿಮ್ಮ ಕಿವಿಯಾರೆ ಕೇಳಿ ಸಂತುಷ್ಟರಾಗಿ.
ಅವ್ನ ಅಮ್ಮನ್ ಹೇಳ್ತಾವನಿ, ಅವ್ನ ಅಮ್ಮನ್ ಸರಿ ಇರಲ್ಲ. ನಿನಗ ಅಷ್ಟ್ ತೆವಲಿದ್ರೆ ನಮ್ಮನ್ನ ಕೈಯಿಂದ ಎಲ್ಲಾದ್ರೂ ಇದ್ ಮಾಡು, ನಮ್ಮನ್ನ ಕೈರ
ಏನ್ ಮಾತಾಡ್ತಿರೋದು? ಏನ್ ಮಾತಾಡ್ತಿರೋದು?
ಬಂದ್ರೆ ಸರಿ ಇರಲ್ಲ, ನೋಡ್ತೀಯಾ?
ಎಲ್ಲಿಗೆ? ಯಾಕೆ?
ನೋಡ್ತೀಯಾ?
ಏನು?
ಏನ್ ಇಲ್ಲಿ ನಮ್ಮ ಹತ್ರ ಮಾತಾಡೋದು, ಅವ್ರ ಹತ್ರ ಏನು ಕೊಟ್ಟಿದ್ಯಾ? ಅವ್ನ ಅಮ್ಮನ್ ನಾವ್ ಎಕ್ಸ್ಟ್ರೀಮ್ ಲೆವೆಲ್ ಹೋಗ್ಬಿಡ್ತೀನಿ ಆಮೇಲೆ. ಆಮೇಲೆ ನಾನು ಏನ್ ಮಾಡೋಕೆ ಎಸಲ್ಲ. ಇವಾಗ ನಾಳೆನೆ ಬರ್ಲಾ? ನಾಳೆನೆ ಬರ್ಲಾ?
ಹೆಂಗೆ?
ಅಮ್ಮನ್ ನಿಮ್ ಮನೆ ತಕ್ ನಾಳೆನೆ ಬರ್ಲಾ? ಅವ್ನ ಅಮ್ಮನ್ ಎಲ್ಗೂ ಎದ್ರಕೊಳ್ಳಲ್ಲ, ಯಾವನ್ಗೂ ಎದ್ರಕೊಳ್ಳಲ್ಲ. ಸರಿ ಹೇಳ್ತಲ್ವಾ? ನಾವು ಮೆಂಟ್ಲು ನನ್ ಮಕ್ಳು, ಸರಿನೇ? ನಾನ್ ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ. ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ.
ಏನೇ ಆಗ್ಲಿ ಸತ್ಯಕ್ಕೆ ನ್ಯಾಯ
ಏನ್ ಬೇಕಾದ್ರೂ ಮಾಡ್ತೀನಿ ನಾನು, ಏನ್ ಬೇಕಾದ್ರೂ ಮಾಡ್ತೀನಿ.
Tight tight full tight.
ನಿಲ್ಲೋಕೆ ಆಗದೆ ಕೂರೋಕ್ಕೂ ಆಗದೆ ಫುಲ್ ಟೈಮ್. ಧರ್ಮರಕ್ಷಕನಿಗೆ ಅದೆಷ್ಟು ಬೇಗ ಬಡಿಯಿತು ಕರ್ಮ. ಇದೆಲ್ಲ ಒಂದು ಕಡೆಯಾದರೆ ಇವನು ಆತನೇ ಹೇಳಿಕೊಂಡಂತೆ ಬರೀ ಹುಚ್ಚ, ಮೆಂಟ್ಲು, ಪುಡಂಗಷ್ಟೇ ಅಲ್ಲದೆ ದೊಡ್ಡ ಪಿವೋಟ್ ಕೂಡ ಹೌದು. ಇನ್ನು ಮುಖದ ಮೇಲೆ ಸರಿಯಾಗಿ ಮೀಸೆ ಬೆಳೆದಿದ್ರು ಕಕ್ಕೋ ತನಕ ಕುಡಿದು ಬೀದಿಯಲ್ಲಿ ಬಿದ್ದು ಮೈ ಮೇಲೆ ಸ್ವಯ ಇಲ್ಲದೆ ಹೊರಳಾಡಿದ ಮಹಾ ಕುಡ್ಕ ಕಣ್ರಿ. ಬರೀ ಕುಡ್ಕ ಮಾತ್ರವಲ್ಲ, ಕುಡುಕರಿಗೆ ಒಂದಷ್ಟಾದರೂ ಸಂಸ್ಕಾರ ಇರುತ್ತೆ. ಆದರೆ ಈತ ಬಾಯ್ಬಿಟ್ರೆ ಬರೀ ಸಂಸ್ಕೃತ ಪದಗಳೇ. ಅಷ್ಟೊಂದು ಕೆಟ್ಟ ಕೆರ ಹಿಡಿದಿರೋ ಈತ ತಾನು ಧರ್ಮರಕ್ಷಕ ಅದು ಇದು ಅಂತ ಬಿಲ್ಡಪ್ ಕೊಡೋದು ನೋಡಿದರೆ ಎಲ್ಲಿಂದ ನಗಾಡ್ಬೇಕೋ ಒಂದೂ ಗೊತ್ತಾಗಲ್ಲ.
ಬೇಡ,
ನನಗೆ ಚಿಕ್ಲೇಸ್ಬೇಡ ಮಗನ, ಬಾ.
ಚಿಕ್ಲೇಸಲ್ಲ ಒಂದ ಇದು
ಬಾ. ಲೋ, ಇವೆಲ್ಲ ಬೇಡ. ನನಗೆ ತಿಕ್ಲೇಸ್ಬೇಡ, ಬಾ ಅಟಿಗೊಮ್ಮ.
ನೀನು ಬುಡ್ಡಿ ಯಾಕ ಕರ್ಕೋಯ್ತು ನೋಡಿ.
ಇಲ್ಲ,
ನಾನ್ ಗುರು, ನಿಮ್ಮ ಅಮ್ಮನ ಹೆಂಗೋರು ಗೊತ್ತಾರ? ಜೇ ನಮ್ಮನೆ ಸದಾ ಕಿತ್ಕೋರು, ನೀನೇನ್ ಸದಾ ನಮ್ಮನೆ ಸದಾ ಗುರು ಕಿತ್ಕ ಗುರು.
ಮೇ ಬಿ ಇನ್ಮೇಲೆ ಪೊಲೀಸರ ಸರದಿ ಅನ್ಸುತ್ತೆ. ಇಷ್ಟೆಲ್ಲ ಬಯಲಾಟವನ್ನು ಹಾಡಿರೋ ಇವನನ್ನು ಖಾಕಿ ವಿಚಾರಿಸಿಕೊಳ್ಳೋದ್ರಲ್ಲಿ ನೋ ಡೌಟ್. ಯಾಕಂದರೆ ಇವನು ಒಂದು ಧರ್ಮಸ್ಥಳದ ಹೆಸರನ್ನು ತೆಗೆದುಕೊಂಡು ಅಪಮಾನ ಮಾಡಿದ್ದಾನೆ. ಧರ್ಮ ರಕ್ಷಣೆ ಮಾಡ್ತೀನಿ ಅಂತ ನಿಜವಾದ ಧರ್ಮರಕ್ಷಕರಿಗೆ ದ್ರೋಹ ಮಾಡಿದ್ದಾನೆ. ಮುಖ್ಯವಾಗಿ ಒಬ್ಬ ಗೌರವಯುತ ಯೂಟ್ಯೂಬರ್ ಮೇಲೆ ಸುಳ್ಳು ಆರೋಪ ಮಾಡಿದ್ದಾನೆ. ಕೊನೆಗೆ ತನ್ನ ಸ್ನೇಹಿತ ಚೇತನ್ ಎಂಬುವವರಿಗೆ ಜೀವ ಬೆದರಿಕೆ ಹಾಕಿದ್ದಾನೆ. ಪೊಲೀಸರು ಈತನ ಮೇಲೆ ಪ್ರಕರಣ ದಾಖಲು ಮಾಡಲು ಇಷ್ಟು ಸಾಕು ಅನಿಸುತ್ತೆ. ಎಸ್ ವೀಕ್ಷಕರೇ, ಇದು ಇವತ್ತಿನ ಪಬ್ಲಿಕ್ ಸ್ಪೆಷಲ್. ಮುಂದಿನ ಎಪಿಸೋಡಲ್ಲಿ ಮತ್ತೊಂದು ಸತ್ಯ ಸುದ್ದಿಯನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೆ ನೋಡ್ತಾ ಇರಿ public impact. ಈ ಸುಮಂತ್ನ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟವಾದರೆ ಒಂದಷ್ಟು ಜನರಿಗೆ ಮಿಸ್ ಮಾಡದೆ ಶೇರ್ ಮಾಡಿ. ನಿಮ್ಮ ಪ್ರೀತಿಯೇ ನಮ್ಮ ಬಂಡವಾಳ. ನಮಸ್ಕಾರ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.